ಸೊ ಇವಾಗ ಮಂದಿ ಬಂತೈತ, ಮಂದಿ ನೋಡಿದ್ರೆ ಎಲ್ಲ ಓಕೆ, ರೈಸ್ ಮಾತ್ರ ಜಾಸ್ತಿ ಇದೆ, ಪೀಸ್ ಎಲ್ಲ ಕಮ್ಮಿ ಇದೆ ಗುರು. ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಎಂಟು ಗಂಟೆ ಶಿಫ್ಟ್ ಇದೆ, ಅದಕ್ಕೆ ಇವಾಗ ಬೇಗ ರೆಡಿಯಾಗಿದ್ದೀವಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹಂಗೆ ಹೋಗೋಣ ಬನ್ನಿ.
ब्रेकफास्ट में चीनी बोलने वाले ब्रो।
ಇವರೆಲ್ಲ ಲೇಟಾಗಿ ರೆಡಿ ಆಗ್ತಾ ಇದ್ದಾರೆ, ಸೈಫೂನ್ ಅವರು, ಲಕ್ಷ್ಮಪ್ಪ ಎಲ್ಲ. ನಾನು ನೋಡಿ ಬೇಗ ರೆಡಿ ಆಗಿಬಿಟ್ಟಿದ್ದೀನಿ. ಸಖತ್ತಾಗಿದೆ ಅಲ್ಲ ವ್ಯೂ ಅಂತೂ.
ಇಲ್ಲ,
ಹ್ಞೂ ಅಲ್ಲ, ಬಿಸಿಲು ಬಿಸಿಲು.
ಎಲ್ಲ ಫ್ರೆಶ್ ಆಗಿ ಧೂಳೆಲ್ಲ ಹೋಗೈತೆ ಮತ್ತೆ.
ಸೊ ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಆಫೀಸಿಗೆ ಹೋಗೋಣ. ಸೊ ಇವಾಗ ಪಿ ಜಿಗೆ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ಸೊ ಡೈರೆಕ್ಟ್ ಏನು ಮಾಡಿರ್ತಾರೋ ಗೊತ್ತಿಲ್ಲ. ಇದಂತೂ ಒಳ್ಳೆ ಸ್ಪಾಟ್ ಅಲ್ಲ, ಫುಲ್ ಸೇಲ್ಸ್ ಆಗುತ್ತೆ ಇಲ್ಲಿ ಗೈಸ್. ಇವಾಗ ಲಕ್ಷ್ಮಪ್ಪ
ಸುಮ್ಕಿರ, ಅದು ಬೇಡ, ಅದು ಬೇಡ.
ಫೋನ್ ರೆಡಿ ಮಾಡೋಕ್ಕೆ ಬಂದಿದ್ದಾನೆ ಅಂತ, ಫೋನ್ ರೆಡಿ ಮಾಡೋಕ್ಕೆ ಬಂದಿದ್ದಾನೆ ಗೈಸ್. ಅದು ಹಂಗೆ ಹೇಳಕ್ಕೆ ಬಂದಿರೋದು, ಇವನು ಏನೋ ಅಂತ ತಿಳ್ಕೊಬಿಟ್ಟ. ಸೊ ಮಧ್ಯಾಹ್ನದಿಂದ ವ್ಲಾಗ್ ಮಾಡೇ ಇಲ್ಲ. ಸೊ ಇವಾಗ ಬಂದು ನೈಟ್, ಸೊ ಇವಾಗ nightout ಹೋಗ್ತಾರಂತೆ. ಹೌದಾ? ಸುಮ್ಮನೆ ಹೋಗೋದಾ? nightout ಅಂದರೆ ಏನು?
mandhibiryani
ಹ್ಞೂ, ನಾನು mandhibiryani ತಿನ್ನೋಣ ಫಾರ್ the first time ಅಂತಿದ್ದೀನಿ, ನೋಡೋಣ.
ಕರಿ.
ಸೈಫ್ನ ಕರೆದಿದ್ದೀನಿ ಆಲ್ರೆಡಿ. ಏನು ಟ್ರಾಫಿಕ್ ಗುರು ಬ್ಯಾಂಗ್ಳೂರಲ್ಲಿ. ನಿನಗೆ ಬ್ಯಾಂಗ್ಳೂರು ಟ್ರಾಫಿಕ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯಾ? ಏನಾದರೂ ಒಂದು ಮಾತು.
ನನ್ಗೇನು ಗೊತ್ತಿಲ್ಲ ಬಿಡು.
ಟ್ರಾಫಿಕ್ ಇಲ್ಲ ಅಂತೀಯಾ?
ಟ್ರಾಫಿಕ್ ಫುಲ್ ಐತಿ, ಅದು ಕಾಣಿಸುತ್ತಲ್ಲ ನೋಡಿದ್ರೆ.
ನೋಡಿದ್ರೆ ಕಾಣಿಸುತ್ತೆ, ಆದರೂ ನಿನ್ನ ಮಾತಲ್ಲಿ ಹೆಂಗೆ ಎಕ್ಸ್ಪ್ಲೇನ್
ನನಗೆ ಮಾತಾಡಕ್ ಬರಲ್ಲ.
ಮಾತಾಡೋಕ್ಕೆ ಬರಲ್ವಾ?
ಇಲ್ಲ,
ಎಂತೆಲ್ಲ ಜನರಿದ್ದಾರೆ, ಏನಪ್ಪ ಇದು? ನೀನು ನಿಮ್ಮಲ್ಲೂ ಈ ಥರ ಟ್ರಾಫಿಕ್ ಇದೆಯಾ?
ಹಿಂಗದೇ ಇಲ್ಲಪ್ಪ ನಮ್ಮ
ಅದನ್ನೇ ಕೇಳಿದ್ದು, ನಾನೊಂದು ಎಕ್ಸ್ಪ್ಲೇನ್ ಮಾಡೋಕ್ಕೂ ಬರಲ್ವಲ್ಲ.
ಇದು ಸಣ್ಣ ರೋಡ್ನ್ಯಾಗನು ಅಷ್ಟಷ್ಟು ಗಾಡಿ ಅಡ್ಡಾಡ್ತಾವಿಲ್ಲ.
ಯಾ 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 ಯಾ
ನಮ್ಮೂರಾಗ ಮೇನ್ ರೋಡ್ದಾಗನು ಇಷ್ಟು ಅಡ್ಡಾಡಲ್ಲ
ಎಕ್ಸಾಕ್ಟ್ಲಿ. ಮತ್ತೆ
ಅಷ್ಟೇ.
आदमी तो नहीं खा सकता है इसमें।
ಸೊ ಇವಾಗ ಇಲ್ಲಿ ಊಟಕ್ಕೆ ಅಂತ ಬಂದಿದ್ದೀವಿ. ಸೊ ನಾನು first time mandhibiryani ತಿಂತಾ ಇದ್ದೀನಿ. ಸೊ ಯಾವುದಪ್ಪ ಇದು, ಚಿಕನ್ ಜ್ಯೂಸಿ ಮಂದಿ ನಾನು ಆರ್ಡರ್ ಮಾಡ್ತಾಯಿದ್ದೀನಿ. ಇವನು ಯಾವುದೋ ಗ್ರಿಲ್ ಚಿಕನ್ ಅಲ್ಲ ಅಲ್ಲ ಚಿಕನ್ biryani ಯಾವುದೋ ಮಾಡ್ತಾಯಿದ್ದಾನೆ. ಯಾವುದೆಲ್ಲ ಅಂತ ಬಂದಮೇಲೆ ತೋರಿಸ್ತೀನಿ ಅಷ್ಟೇ, ಬನ್ನಿ.
कौन सा जूस में नहीं बोल रहा है।
ಸೊ ಇವಾಗ ಮಂದಿ ಬಂತೈತ, ಮಂದಿ ನೋಡಿದ್ರೆ ಎಲ್ಲ ಓಕೆ, ರೈಸ್ ಮಾತ್ರ ಜಾಸ್ತಿ ಇದೆ, ಪೀಸ್ ಎಲ್ಲ ಕಮ್ಮಿ ಇದೆ ಗುರು. ಟೇಸ್ಟು ಮತ್ತೆ ನೋಡಿ ಹೇಳ್ತೀನಿ. ಇವಾಗ biryani ಬಂದಮೇಲೆ ತೋರಿಸ್ತೀನಿ ಆಯಿತಾ. ಈ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇಲ್ಲ, ರೈಸ್ ಎಲ್ಲ ಇದೆ, ಆದರೆ ಪೀಸ್ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇದ್ದಂಗಿದೆ, ನೋಡೋಣ.
రైస్ ఇచ్చినాడు.
ಸೊ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿದೆ ಇವರು. ನಾರ್ಮಲ್ ಬಿರಿಯಾನಿಗಿಂತನೂ ಚೆನ್ನಾಗಿದೆ. ಇವನು biryani ತಂದಿದ್ದಾನೆ. biryani ಟೇಸ್ಟ್ ಹೆಂಗಿದೆ? ಅವರೇಜಾ? ಚೆನ್ನಾಗಿದೆ.
ಒಂದು ಆವ್ರೇಜ್
ಹ್ಞೂ ಇದು ವರ್ತ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ವರ್ತಿದೆ ಗುರು. ಸೊ ಇವಾಗ ಡೈರೆಕ್ಟ್ ತಿಂದ್ಬಿಟ್ಟು ಸಿಗ್ತೀವಿ ಬನ್ನಿ. ಸೊ ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಹಂಗೆ ನಮ್ಮ ರೂಮ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾ ಚುತು ಪಾನಿ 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 ಪಾನಿ.
ವೇಟ್ ವೇಟ್ ಸೊ ಅಲ್ಲಿ ಏನೆಲ್ಲ ನೋಡಿದ್ವಿ ಅಂದರೆ ಹಾಟ್ ವೀಲ್ಸ್ ಎಲ್ಲ ನೋಡೋಕೆ ಹೋಗಿದ್ವಿ, ಮತ್ತು ಹಾಗೆ ಒಂದು ಕ್ರ್ಯಾಕರ್ಸ್ ಶಾಪಿಗೆ ಹೋಗಿದ್ವಿ. ಅಲ್ಲಿ ಏನೆಲ್ಲ ನೋಡಿದ್ವಿ ನನಗೂ ಗೊತ್ತಿಲ್ಲ. ಸೊ ಅದೆಲ್ಲ ಕ್ಲಿಪ್ಸ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಏನಾದರೂ ಹೇಳಕ್ಕಿದ್ರೆ అట్లా కాదురా.
ಇಲ್ಲಿ ಗಟ್ರ ಐತಿ, ವಾಸನೆ ಬರಕುಂತೈತಿ.
ಏನಾದರೂ ಹೇಳ್ತಿದ್ದೇನೆ.
దాంతో పాటు అక్కడ షాపింగ్ చేసినాం.
ತೂ ಜೋ ಭಿ ಬೋಲಾ ಸಬ್ ಮ್ಯೂಟ್ ಹೋ ಜಾಯೇಗಾ. ಸೊ ಮತ್ತೇನಿಲ್ಲ, ಈ ವ್ಲಾಗ್ ಇಲ್ಲಿ ಇರ್ಬಾರ್ದು. ಇಲ್ಲ ಈ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಇಲ್ಲಿ ಬಾಯಿ ತೆಗಿಯಕ್ಕೆ ಆಗವಲ್ದು.
ಅಲ್ಲಿವರೆಗೂ take care, bye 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 bye.
Bye bye bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ ನೋಡ.